ಸರ್, ನಮ್ಮದು ಉಳ್ವಿದು ಸರ್, ಬಸ್ ಸ್ಟಾಪಿಗೆ. ಅದು ಜಾಗ.
ನೀವು ಜಾಗ ಕೊಟ್ಟಿಲ್ಲ?
ಇಲ್ಲ ಸರ್, ರೆಡಿ ಮಾಡಿ ಸರ್ವೆ ಎಲ್ಲ ಮಾಡಿ ಕಳಿಸಿದ್ದೀವಿ ಸರ್. ತಹಸೀಲ್ದಾರ್ ಮೇಡಮು ಕೂಡ ಭಾಳ ಆಸಕ್ತಿಯಿಂದ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಅದೊಂದು ಇದು ಬಸ್ ಸ್ಟಾಪ್ ಆಗಬೇಕು.
ನಾನೇ ಬಂದು ಮಾತು ಕೊಟ್ಟಿದ್ದೀನಿ, ನೀವು ಯಾವಾಗ ಕೊಡ್ತೀರಿ? ರಾಮಲಿಂಗ ರೆಡ್ಡಿ ಅವರು ಹೇಳಿದ್ದಾರೆ, ನಾನು ಬಸ್ ಸ್ಟ್ಯಾಂಡ್ ಕೊಡ್ತಕ್ಕಂಥದ್ದು ಅದು ಅನುದಾನ ಕೊಡ್ತೀನಿ ಅಂತ ಹೇಳಿ.
ಸರ್, ಅದರಲ್ಲಿ ಎರಡು ಮೂರು ಕ್ವಾರ್ಟರ್ಸ್ ಇದಾವೆ ಸರ್. ನರ್ಸ್ ಕ್ವಾರ್ಟರ್ಸ್. ಅದು ಈಗ ಆ ಜಾಗದಲ್ಲಿ ಕ್ವಾರ್ಟರ್ಸ್ ಹೋಗ್ತಾ ಇದ್ದಾರೆ ಸರ್. ಹಂಗಾಗಿ ಅಲ್ಲಿ ಒಂದು ಮೂರು ಕ್ವಾರ್ಟರ್ಸ್ ಅವಶ್ಯಕತೆ ಇದೆ ಸರ್.
ಯಾವುದು?
ನಮ್ಮದು ಆಸ್ಪತ್ರೆ ಇದೆ ಸರ್.
ಹಾಸ್ಪಿಟಲ್ ಕ್ವಾರ್ಟರ್ಸ್, ಓಕೆ. ಹಾಸ್ಪಿಟ್ಲಿಗೆ ನಾವೇನಾದ್ರು ಬೇರೆ ಅನುದಾನ ಕೊಟ್ಬಿಟ್ಟು ಬೇರೆ ಅನುದಾನದಲ್ಲಿ ಕೊಡಕ್ಕಾಗುತ್ತಾ ನೋಡಿ.
ಮತ್ತೊಂದು ಸರ್, ಅದು ಆಸ್ಪತ್ರೆಯಲ್ಲಿ ಡೈಲಿ ಉಳವಿಯಲ್ಲಿ 200-300 ಪೇಷಂಟ್ ಡೈಲಿ ಇರ್ತಾ ಇದ್ದಾರೆ ಸರ್.
ಇಲ್ಲ, ಅದನ್ನ
ಸ್ವಲ್ಪ ಮೇಲ್ದರ್ಜೆಗೆ ಏರಿಸ್ಬೇಕು ಸರ್.
ದಿನೇಶ್ ಅವರು ಉತ್ತರ ಕೊಟ್ಟಿದ್ದಾರೆ, ಡಾಕ್ಟರ್ಸೇ ಬಂದಿಲ್ಲ.
ಒಂದು
ಈಗ ಮೊನ್ನೆ ಒಂದು ಬಿಲ್ ಪಾಸ್ ಆಯ್ತು.
ಸರ್, ನೀವೇ ಒಂದು MBBS doctor ಹಾಕ್ಸಿದ್ದೀರಿ ಈಗ.
ಹಾ, ಅಲ್ಲ, ಅದಾಯ್ತು. ಇನ್ನು ಮುಂದೆ ನಮ್ಮ ಇಡೀ ಕ್ಷೇತ್ರದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಕೂಡ 1880 ಚಿಲ್ಲರೆ, ನನಗೆ ಗೊತ್ತಿರೋ ಪ್ರಕಾರ ಲೆಕ್ಕ ಸರಿ ಇದ್ರೆ, ಅಷ್ಟು ಹಾಸ್ಪಿಟಲ್ ಡಾಕ್ಟರ್ಸ್ ಕಮ್ಮಿ ಇದ್ದಾರೆ. ಯಾರು ಗೌರ್ಮೆಂಟ್ ಇಂದ ಫ್ರೀ ಸೀಟ್ ತಗೊಂಡು ಪಾಸ್ ಆಗಿರ್ತಾರೆ, ಗ್ರಾಮಾಂತರದಲ್ಲಿ ನೀವು ಕಂಪಲ್ಸರಿ ಕೆಲಸ ಮಾಡಲೇಬೇಕು ಅಂತ ಮುಂಚೆ ಅದು ಮಾಡಿದ್ರು. ಮತ್ತೇನಾಯ್ತು, ಏನೋ ಒಂದು ಕಾನೂನು ಬಂದು ಕೋರ್ಟ್ ಒಂದು ಇದು ಮಾಡ್ತು, ನೀವು ದುಡ್ಡು ಎಷ್ಟು ಖರ್ಚಾಗುತ್ತೆ ನಿಮ್ಮ ಮೇಲೆ, ಅದು ಕಟ್ಟಿ ನೀವು ಬೇಕಾದ್ರೆ ನೀವೆಲ್ಲಾರು ಹೋಗ್ಬೋದು ಅಂದ್ಬಿಟ್ಟು. ಈಗ ಅದನ್ನ ಅಮೆಂಡ್ಮೆಂಟ್ ತಂದ್ರು. ಮೊನ್ನೆ ಅಮೆಂಡ್ಮೆಂಟ್ ಕೂಡ ನನಗೆ ಗೊತ್ತಿರೋ ಪ್ರಕಾರ ಪಾಸ್ ಆಗಿದೆ. ಅದಾದ್ರೆ ಈಗ ಬರ್ತಕ್ಕಂಥ ಎಲ್ಲ ಡಾಕ್ಟರ್ಸು ಕಂಪಲ್ಸರಿ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡೋದ್ರಿಂದ ಒಳ್ಳೊಳ್ಳೆ ಡಾಕ್ಟರ್ಸ್
ಉಳವಿ ಹೆಡ್ ಕ್ವಾರ್ಟರ್ಸ್ ಆಗಿರೋದ್ರಿಂದ ಸ್ವಲ್ಪ ಮೇಲ್ದರ್ಜೆಗೆ ಏರಿಸಿದ್ರೆ ಸರ್.
ಅದನ್ನ ಮಾಡೋಣ. ಅದನ್ನ ನೀವು ಚರ್ಚೆ ಮಾಡಿ ಲೀಡರ್ಸ್ ಜೊತೆಗೆ ನಮ್ಮ ವೀರಭದ್ರಪ್ಪ, ನೀವು ಒಂದ್ಸತಿ ಫಯಾಜ್ ಭಾಯ್ ಹೋಗಿ ಆಫೀಸಿಗೆ ಹೋಗ್ಬೇಕು. ಆಮೇಲೆ ಎಲ್ಲರೂ ದಯವಿಟ್ಟು ಈಗ ವೀರಭದ್ರಪ್ಪ ವಾರದಲ್ಲಿ ಒಂದು ಬುಧವಾರ ಇರ್ತಾರೆ ಆನವಟ್ಟಿಯಲ್ಲಿ, ಪ್ಲಸ್ ಇನ್ನೂ ಒಂದು ದಿವಸ ಸೊರಬದಲ್ಲಿ ಇರ್ತಾರೆ. ಆನವಟ್ಟಿಯಲ್ಲಿ ಆಫೀಸಲ್ಲಿ ಕಂಪಲ್ಸರಿ ಹೋಗಿ ಕುತ್ಕೋಬೇಕು ಅಂದಿದ್ದಾರೆ. ಮತ್ತೆ ಇನ್ನೂ ಏನಾದ್ರು ಎಕ್ಸ್ಟ್ರಾ ಬೇಕು ಅಂದ್ರೆ ಮತ್ತೆ ಬರ್ತಾರೆ. ಸೊರಬಕ್ಕೆ ದಯವಿಟ್ಟು ನೀವು ಹೋದ್ರೆ, ನೀವೇ MLA, ನೀವೇ ಹೋಗಿ ಅಲ್ಲಿ ಕುತ್ಕೊಂಡು ನೀವು ಮಾತಾಡಿ. ನಿಮಗೆ ಏನಾದ್ರು ರೆಸ್ಪಾನ್ಸ್ ಬರಲಿಲ್ಲ ಅಂದ್ರೆ ನನಗೆ ಡೈರೆಕ್ಟ್ ಕಂಪ್ಲೇಂಟ್ ಕೊಡ್ರಿ, ನಾನು ಹ್ಯಾಂಡಲ್ ಮಾಡ್ತೀನಿ. ಯಾಕಂದ್ರೆ ನನಗೆ ಅದೊಂದು ಸಹಕಾರ ಮಾಡಿ ದಯವಿಟ್ಟು. ಇಲ್ಲಾಂದ್ರೆ ನಮ್ಗೆ ಕಷ್ಟ ಆಗ್ತದೆ. ತುಂಬಾ ಜನರಿದ್ದಾರೆ ಸ್ಟಾಫ್, ಎಲ್ಲರೂ ನೀವು ಉಪಯೋಗ ಮಾಡ್ಕೊಳ್ಳೋ ವ್ಯವಸ್ಥೆ ಮಾಡಿ.
ಉಳವಿಗೆ KPS ಶಾಲೆ ಮಂಜೂರು ಮಾಡಿದ್ದೀರಿ ಸರ್. ನಮ್ಮ ಎಲ್ಲ ಪರವಾಗಿ ನಿಮಗೆ ಅಭಿನಂದನೆಗಳು ಸರ್.
ನೀವು ಅದು ಹೇಳಿದ ತಕ್ಷಣ ಬೇರೆಯವರು ಬೈತಾರೆ, ಈಗ ನಮಗೆ ಮಾಡಿಲ್ಲ ಅಂತ. ಮಾಡ್ಕೊಡ್ತೀನಿ ಅದನ್ನ.